ಜೈ ಶ್ರೀರಾಮ್. ನಾವು ರಾಮಾಯಣ ಪಾರಾಯಣ ಮಾಡುವಾಗ ಅಪ್ಪಿತಪ್ಪಿಯೂ ಕೂಡ ಈ ತಪ್ಪುಗಳನ್ನು ಮಾಡಬಾರದು. ರಾಮಾಯಣದ ಅಧ್ಯಯನದಿಂದ ನಾವು ಕಲಿಯಬೇಕಾಗಿರುವುದು ತುಂಬ ಇದೆ. ಅದರಲ್ಲಿರುವ ಒಂದೊಂದು ಅಧ್ಯಾಯಗಳು ನಮಗೆ ಒಂದೊಂದು ಪಾಠವನ್ನು ಕಲಿಸಿಕೊಡುತ್ತವೆ. ಸಾಮಾನ್ಯವಾಗಿ ಹಿಂದೂಗಳ ಪೂಜಾ ಕೋಣೆಯಲ್ಲಿ ಪವಿತ್ರ ರಾಮಾಯಣದ ಪುಸ್ತಕವನ್ನು ಇಡಲಾಗುತ್ತದೆ. ಆದರೆ ಕೆಲವೇ ಕೆಲವು ಜನ ಮಾತ್ರ ಅದನ್ನು ಆಸಕ್ತಿಯಿಂದ ಓದುತ್ತಾರೆ. ರಾಮಾಯಣ ಪಾರಾಯಣ ಮಾಡುವುದರಿಂದ ನಮ್ಮ ದೇಹ ಹಾಗೂ ಮನಸ್ಸು ಶುದ್ಧವಾಗುತ್ತದೆ. ಆದರೆ ರಾಮಾಯಣವನ್ನು ಓದುವಾಗ ಕೆಲವೊಂದು ರೀತಿ ರಿವಾಜುಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ನಮಗೆ ಬೇಕಾದ ಹಾಗೆ ಯಾವಾಗ ಎಂದರೆ ಯಾವಾಗ ರಾಮಾಯಣ ಪಠನೆ ಮಾಡುವುದು ತಪ್ಪು. ಅಷ್ಟಕ್ಕೂ ರಾಮಾಯಣ ಪಾರಾಯಣ ಮಾಡುವ ಕ್ರಮ ಹೇಗೆ, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎನ್ನುವುದನ್ನು ತಿಳಿಯೋಣ. ಹಳೆಯ ಪುಸ್ತಕ ಬಳಸಬೇಡಿ. ರಾಮಾಯಣವನ್ನು ಓದಬೇಕೆಂದು ನಿರ್ಧರಿಸಿದಾಗ ಯಾವುದೋ ಹಳೆಯ ಗೆದ್ದಲು ಹಿಡಿದ ಪುಸ್ತಕವನ್ನು ಬಳಸಬಾರದು. ಪುಸ್ತಕ ಹರಿದಿರಬಾರದು. ಚೆನ್ನಾಗಿರುವ ಪುಸ್ತಕವನ್ನೇ ಬಳಕೆ ಮಾಡಬೇಕು. ಈ ವಿಚಾರವನ್ನು ಗಮನದಲ್ಲಿಡಿ. ಉತ್ತಮ ಪುಸ್ತಕದೊಂದಿಗೆ ಪಾರಾಯಣ ಆರಂಭಿಸಿ. ದೇವರ ಮುಂದೆ ದೀಪ ಹಚ್ಚಿ ಓದಲು ಆರಂಭಿಸಿ. ನಿಮ್ಮ ಮನಸ್ಸಿಗೆ ಯಾವಾಗ ಅನಿಸುತ್ತೋ ಆವಾಗ ನೀವು ರಾಮಾಯಣವನ್ನು ಓದಬಹುದು. ಆದರೆ ಸಂಜೆ ಮಾತ್ರ ಬೇಡ. ರಾಮಾಯಣವನ್ನು ಸಂಜೆ ಹೊರತುಪಡಿಸಿ ಯಾವಾಗ ಬೇಕಾದರೂ ಓದಬಹುದು. ಆದರೆ ರಾಮಾಯಣ ಓದುವ ಮೊದಲು ದೇವರ ಮುಂದೆ ದೀಪ ಹಚ್ಚಿ ರಾಮನಾಮ ಸ್ಮರಣೆ ಮಾಡುತ್ತಾ ರಾಮಾಯಣ ಓದಿ, ಭಕ್ತಿಯಿಂದ ಓದಿ. ಇದರಿಂದ ಶುಭ ಫಲಗಳು ಲಭಿಸುತ್ತವೆ. ಸ್ಪಷ್ಟವಾಗಿ ಉಚ್ಚರಿಸಿ. ರಾಮಾಯಣ ಓದುವಾಗ ಎಲ್ಲ ಪದಗಳನ್ನು ಸರಿಯಾಗಿ ಗಮನವಿಟ್ಟು ಸರಿಯಾಗಿ ಓದಬೇಕು. ರಾಮಾಯಣವನ್ನು ಓದುವಾಗ ಏಕಾಗ್ರತೆ ಇರಬೇಕು. ಎಲ್ಲೆಲ್ಲೋ ಮನಸ್ಸಿಟ್ಟು ಓದಿದರೆ ಅದು ವ್ಯರ್ಥ. ನಮ್ಮ ಮನಸ್ಸು ಶುದ್ಧವಾಗಿರುವುದು ತುಂಬ ಮುಖ್ಯವಾಗುತ್ತದೆ. ಶುದ್ಧ ಮನಸ್ಸಿನಿಂದ ಏನೇ ಮಾಡಿದರೂ ದೇವರು ಅದಕ್ಕೆ ಅಸ್ತು ಎನ್ನುತ್ತಾನೆ. ರಾಮನ ನಾಮ ಪಠಿಸುವ ಮೂಲಕ ಓದಲು ಆರಂಭಿಸಿ. ರಾಮಾಯಣದ ಯಾವುದೇ ಅಧ್ಯಯನವನ್ನು ಓದುವ ಮೊದಲು ಶ್ರೀರಾಮನಾಮವನ್ನು ಜಪಿಸಬೇಕು. ರಾಮಾಯಣ ಪಾರಾಯಣ ಮಾಡುವಾಗ ಯಾವುದೇ ಯುದ್ಧ, ಸಾವು, ಅಪಶ್ರುತಿಯ ಮಾತನ್ನು ಆಡುವ ಮೂಲಕ ರಾಮಾಯಣ ಪಾರಾಯಣ ಮಾಡಬಾರದು. ಯುದ್ಧಕಾಂಡದ ಕೊನೆಯ ಭಾಗವನ್ನು ಓದಬೇಕು. ಪ್ರತಿದಿನ ರಾಮಾಯಣವನ್ನು ಓದುವಾಗ ಯುದ್ಧಕಾಂಡದ ಕೊನೆಯ ಭಾಗವಾದ ರಾಮಾಯಣ ಮಹಾತ್ಮೆಯನ್ನು ಓದುವುದನ್ನು ಮರೆಯದಿರಿ. ಸಂಪೂರ್ಣ ರಾಮಾಯಣವನ್ನು ಓದಿದರೆ ಮಾತ್ರ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ.
ಸಂಜೆಯ ಸಮಯದಲ್ಲಿ ರಾಮಾಯಣ ಓದಬೇಡಿ. ರಾಮಾಯಣ ಓದುವುದು ಒಂದು ರೀತಿ ನಂಬಿಕೆ ಇದ್ದ ಹಾಗೆ. ಇಂದಿನ ಅಧ್ಯಯನವನ್ನು ಓದುವ ಮೂಲಕ ಈ ದಿನ ಹೊಸದಾಗಿ ರಾಮಾಯಣ ಓದಲು ಆರಂಭಿಸಬೇಕು. ಅಪ್ಪಿತಪ್ಪಿಯೂ ಸಂಜೆಯ ಸಮಯದಲ್ಲಿ ರಾಮಾಯಣ ಓದುವುದಕ್ಕೆ ಹೋಗಬೇಡಿ. ಸಂಜೆ ರಾಮಾಯಣ ಓದುವುದರಿಂದ ಎಲ್ಲ ದೇವತೆಗಳು ರಾಮಾಯಣ ಕೇಳಲು ಶುರು ಮಾಡುತ್ತಾರಂತೆ. ಹೀಗಾಗಿ ಸಂಜೆಯ ಸಮಯದಲ್ಲಿ ಸಂಜೆಯ ಪ್ರಾರ್ಥನೆ ನಿಲ್ಲುತ್ತದೆ ಎಂಬ ನಂಬಿಕೆ ಇದೆ. ರಾಮಾಯಣ ಒಂದು ಪವಿತ್ರ ಗ್ರಂಥ. ಹೀಗಾಗಿ ನಮ್ಮ ಮನಸ್ಸಿಗೆ ಇಷ್ಟ ಬಂದ ಹಾಗೆ ಇದನ್ನು ಓದಬಾರದು. ಮೈ ಮನಸ್ಸು ಎರಡೂ ಕೂಡ ಶುದ್ಧವಾಗಿರಬೇಕು. ಒಂದು ಸಲ ರಾಮಾಯಣ ಓದಲು ಆರಂಭಿಸಿದ್ದೀರಿ ಎಂದರೆ ಯಾವುದೇ ಕಾರಣಕ್ಕೂ ಅರ್ಧದಲ್ಲಿ ನಿಲ್ಲಿಸುವುದಕ್ಕೆ ಹೋಗಬೇಡಿ. ಸಂಪೂರ್ಣ ಮಾಡಲೇಬೇಕು.